ದೇವರ ನಾಡು ಧರ್ಮದ ಮೇರಲ್ಲಿ ದೇವರ ಮಹಿಮೆ ಇಷ್ಟೇನ ಭಾರತ ಮೇಯ ನ್ಯಾಯಕ್ಕೆ ಬೇಲೆ ಇಷ್ಟೇನ ಮಾತೆ ದೇವತೆ ವರ್ಣತೆ ಎಲ್ಲ ಕೇವಲ ಬಾಯಲ್ಲಷ್ಟೇನ ಕುರಿಗಳ ಕಾಯುವ ತೋಳದ ನೆರಳಲ್ಲಿ ಜೀವಕ್ಕೆ ಬೇಲೆ ಇಷ್ಟೇನಾ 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 ೇನ ಕೊಲೆಯ ಸೌಜನ್ಯ ಸಾವಿನ ತನಿಖೆ ಇಷ್ಟೇನ ಹಾಡು ಹಗಲಲ್ಲೇ ಮಂಡೆಯ ಕುಂದರು ಆಗುವ ತನಿಖೆ ಇಷ್ಟೇನ ಸ್ವತಂತ್ರ ದೇಶದ ಸಂವಿಧಾನಕ್ಕೆ ತಾಕತ್ ಇರುವುದು ಇಷ್ಟೇನ ಪುಣ್ಯ ಭೂಮಿಯಲ್ಲಿ ಪೂಜಾ ಮೇಳೆಗೆ ಆಸ್ತಿಯು ಕಣ್ಣೀರಷ್ಟೇನ ಗೋಮುಖ ವ್ಯಾಗ್ರರ ಅಬ್ಬರದಲ್ಲೇ ಧೈರ್ಯದ ಗುಂಡಿಗೆ ಇಷ್ಟೇನಾ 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 ಹೆಮ್ಮೆಯ ಭಾರತ ಇಷ್ಟೇನ ಕೊರೆಯಾಗಿರುವಳು ಸೌಜನ್ಯ ಸಾವಿನ ತನಿಗೆ ಇಷ್ಟೇನಾ ಆಡುವಂತಹ ಸರ್ಕಾರಗಳ ಕರ್ತವ್ಯಗಳು ಇಷ್ಟೇನಾ ಓಟಲಿ ಜನಪ್ರತಿನಿಧಿಗಳ ಧಂ ಇರುವುದು ಇಷ್ಟೇನಾ ರಕ್ಷಣೆಗಿರುವ ಆರಕ್ಷಕರು ಧನಿಕರ ರಕ್ಷಣೆಗಷ್ಟೇನ ಮುಚ್ಚಿದ ಸತ್ಯವ ಬಿಚ್ಚಿಡುವಲ್ಲೇ ಮಾಧ್ಯಮದ ನಡೆಗಿಷ್ಟೇನಾ ಇಷ್ಟೇನಾ ಇಷ್ಟೇನಾ ಹೆಮ್ಮೆಯ ಭಾರತ ಇಷ್ಟೇನಾ ಕೊಲೆಯಾಗಿರುವಳು ಸೌಜನ್ಯ ಸಾವಿನ ತನಿಖೆ ಇಷ್ಟೇನಾ ಆಡುವಂತಹ ಸರ್ಕಾರಗಳ ಕರ್ತವ್ಯಗಳು ಇಷ್ಟೇ ನೋಟಲಿ ತೀರ್ಗ ಜನಪ್ರತಿನಿಧಿಗಳ ಗಂಟಿರುವುದು ಇಷ್ಟೇನ ರಕ್ಷಣೆಗಿರುವ ಆರಕ್ಷಕರು ತನಿಖರ ರಕ್ಷಣೆ ಕಷ್ಟೇನ ಮುಚ್ಚಿದ ಸತ್ಯ ಬಿಚ್ಚಿಡುವಲ್ಲೇ ಮಾಧ್ಯಮದ ನಡೆ ಇಷ್ಟೇ ಇಷ್ಟೇನಾ ಇಷ್ಟೇನಾ ಭಾರತ ಭಾರತೇನ ಕೊರಿಯಾಗಿ ಸೌಜನ್ಯ ಸಾವಿನ ತುಳಿಕೆ ನಿಷ್ಠೇನ ಜಾತಿ ಕೂಟಗಳ ಧರ್ಮ ಪೀಠಗಳ ನ್ಯಾಯದ ಬಯಕೆ ಕೃಷ್ಣೇನ ರಾಜಕೀಯದಲ್ಲಿ ಬಡವರ ಕುಳಿತ ಓಡಿದ ಸಮಯದ ನಷ್ಟೇನ ನ್ಯಾಯ ತಬಲು ಕೊರಗಿ ಗೌರಾಜಿನ ದುಡ್ಡೇಷ್ಠ ರಾಮ ಗಾಂಧಿಯರ ಆದರ್ಶ ಆದರ್ಶಗಳಿಗೆ ಕೊಡುವ ಪದ್ಧತೆ ಕೊಳು ಸೌಜನ್ಯ ಸಾವಿನ ತನಿಖೆ ಕಿಸ್ತೇನಾ ನಾಗರಿಕರೇ ಮಾನವಂತಾರೆ ಮಾನವೀಯತೆ ಇಷ್ಟೇನ ದಬ್ಬಾಳಿಕೆಯಡಿ ನೆಡಿಗಳಾಗಿ ಬಾಳುವುದು ಇಷ್ಟೇನ ನಾಳೆ ಹತ್ತಿರದಲ್ಲಿ ನಿಮ್ಮ ದೇಮಗಳು ಬಲಿಯಾಗುವುದು ದಾಳಿ ತಳೆಯಲು ನಾಳೆ ಬಳಿಯಲು ನಾವೊಟ್ಟಾದರೆ ಕಷ್ಟೊಟ್ಟಾದರೆ ಕಷ್ಟ